ಭೀಮಸಮುದ್ರ ಗ್ರಾಮದ ಬಳಿ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅದಿರು ಲಾರಿ ತಡೆದು ಸ್ಥಳೀಯರು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಅದಿರು ಕಂಪನಿಗಳಲ್ಲಿ ಸ್ಥಳೀಯ ಲಾರಿಗಳನ್ನು ಕೆಲಸಕ್ಕೆ ತೆಗೆದುಕೊಳ್ಳದೆ ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದ್ದು, ಭೀಮಸಮುದ್ರ ಬಳಿಯ ಜಾನ್ಸ್ ಮೈನ್ಸ್ ಮುಂಭಾಗ ಈ ಒಂದು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ರೈಲು ಮೂಲಕ ಮಾತ್ರ ಅದಿರು ಸಾಗಾಟ ಮಾಡುತ್ತಿದ್ದ ಮೈನ್ಸ್ ಕಂಪನಿ ವಿರುದ್ಧ ಸ್ಥಳೀಯರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಜಿಲ್ಲಾಧಿಕಾರಿಗಳು ಹೇಳಿದರೂ ಸಹ ಮೈನ್ಸ್ ಕಂಪನಿಯವರು ಸ್ಥಳೀಯ ಲಾರಿಗಳನ್ನು ಪಡೆಯದೇ ಇದ್ದು ಇದರಿಂದ ಲಾರಿ ಮಾಲೀಕರಿಗೆ ಅನ್ಯಾಯವಾಗುತ್ತಿದ್ದಾಗಿ ಆರೋಪಿಸಿದ್ದಾರೆ. ಇನ್ನು ಗೇಟ್ ನಂಬರ್ ಮೂರರ ಮೂಲಕ ಸ್ಥಳೀಯರಿಗೆ ಅವಕಾಶ ನೀಡಿ ಅಂತ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ರಾತ್ರಿ ವೇಳೆ ಕೂಡ ನಿಯಮ ಬಾಹಿರವಾಗಿ ಗಣಿಗಾರಿಕೆ ಆರೋಪ ಮಾಡಿದ್ದು ಮೈನ್ಸ್ ಕಂಪನಿ ಮುಂಭಾಗವೇ ಮೈನ್ಸ್ ತುಂಬಿದ ಲಾರಿಗಳನ್ನು ತಡೆದು ಆಕ್ರೋಶ ವ್ಯಕ್ತಪಡಿಸಿ ಪ್ರತಿಭಟನೆ ನಡೆಸಿದ್ದಾರೆ.
ಕಾನೂನನ್ನು ಗಾಳಿಗೆ ತೂರಿ ಅಕ್ರಮ ನಡೆಸುತ್ತಿರುವ ಗಣಿ ಕಂಪನಿ ವೇದಾಂತಕ್ಕೆ ತನಿಖೆ ಮಾಡಿಸಿ.
ಬೇಕೇ ಬೇಕು, ಬೇಕೇ ಬೇಕು.
ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಗಣಿ ಕಂಪನಿ ವೇದಾಂತಕ್ಕೆ, ರೈತರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ವೇದಾಂತ ಗಣಿ ಕಂಪನಿಗೆ, ಲಾರಿ ಮಾಲೀಕರಿಗೆ ತೊಂದರೆ ಕೊಡುತ್ತಿರುವ ಗಣಿ ಕಂಪನಿ ವೇದಾಂತಕ್ಕೆ, ಲಾರಿ ಮಾಲೀಕರ ಲಾರಿ ಮಾಲೀಕರಿಗೆ ತೊಂದರೆ ಕೊಡುವ ವೇದಾಂತ ಗಣಿ ಕಂಪನಿಗೆ ಕಳಿಸು. ಸೀದಾ ಫಾರೆಸ್ಟ್ ಮಿನಿಸ್ಟರ್ ಹೋಗ್ಬೇಕು.
ಡಿ ಎಫ್ ಕಳಿಸು, ಆರ್ ಎಫ್ ಕಳಿಸು.
ಡಿ ಎಫ್ ಕಳಿಸು.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಗಣಿ ಕಂಪನಿಗಳಿಗೆ, ವೇದಾಂತ ಗಣಿ ಕಂಪನಿಗೆ, ವೇದಾಂತ ಗಣಿ ಕಂಪನಿಗೆ, ವೇದಾಂತ ಗಣಿ ಕಂಪನಿಗೆ, ಅಕ್ರಮಗಳ ಸರಮಾಲೆ ವೇದಾಂತ ಗಣಿ ಕಂಪನಿಗೆ, ರಾತ್ರಿ ಹನ್ನೆರಡು ಗಂಟೆ ಸುಮಾರಿನಲ್ಲಿ ಅಕ್ರಮ ಗಣಿಗಾರಿಕೆ ಮಾಡುತ್ತಿರುವ ಗಣಿ ಕಂಪನಿಗೆ, ಸರ್ಕಾರದ ಆದೇಶ ಉಲ್ಲಂಘನೆ ಮಾಡಿ ಗಣಿಗಾರಿಕೆ ಮಾಡುತ್ತಿರುವ ಕಂಪನಿಗೆ, I B M ಪ್ರಕಾರ ಪ್ಲಾಂಟ್ ಇಲ್ಲದೆ ಇರುವ ಜಾಗದಲ್ಲಿ ಪ್ಲಾಂಟ್ ನಿರ್ಮಿಸುತ್ತಿರುವ ಅಕ್ರಮವಾಗಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಹ್ಮ್ ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ?